ಇಂದು ನಾವು ಭಾರತದ ಭೌಗೋಳಿಕ ಸನ್ನಿವೇಶದ ಬಗ್ಗೆ ತಿಳಿದುಕೊಳ್ಳೋಣ. ಭಾರತವು ಏಷ್ಯಾ ಖಂಡದಲ್ಲಿದೆ. ಏಷ್ಯಾ ಖಂಡವು ಉತ್ತರ ಗೋಳಾರ್ಧದ ಪೂರ್ವ ಭಾಗಕ್ಕೆ ಬರುತ್ತದೆ.
ಭಾರತವು ದಕ್ಷ ಏಷ್ಯಾ ಖಂಡದ ದಕ್ಷಿಣದ ಆಗ್ನೇಯ ದಿಕ್ಕಿಗೆ ಬರುತ್ತದೆ.
ಭಾರತವು ಒಂದು ಪರ್ಯಾಯ ದ್ವೀಪವಾಗಿದೆ. ಪರ್ಯಾಯ ದ್ವೀಪ ಎಂದರೆ ಮೂರು ಕಡೆ ನೀರು, ಒಂದು ಕಡೆ ಭೂಭಾಗ ಇರುವುದಕ್ಕೆ ಪರ್ಯಾಯ ದ್ವೀಪ ಎಂದು ಕರೆಯುತ್ತಾರೆ. ಭಾರತವು ಹೇಗೆ ಪರ್ಯಾಯ ದ್ವೀಪ ಆಗಿದೆ ಎಂದು ನೋಡಮಿ. ಭಾರತದ ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರವಿದೆ. ಹಾಗಾಗಿ ಭಾರತವು ಒಂದು ಪರ್ಯಾಯ ದ್ವೀಪವಾಗಿದೆ. ಮೂರು ಕಡೆ ನೀರು, ಒಂದು ಕಡೆ ಭೂಭಾಗ ಇರುವುದಕ್ಕೆ ಹಾಗಾಗಿ ಭಾರತವು ಒಂದು ಪರ್ಯಾಯ ದ್ವೀಪ ಆಗ್ಯದ. ಭಾರತವು ಬಂಗಾಳ ಕೊಲ್ಲಿಯಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಿವೆ.
ಹ್ಞೂ
ಅರಬ್ಬಿ ಸಮುದ್ರದಲ್ಲಿ ಲಕ್ಷದ್ವೀಪಗಳಿವೆ. ದ್ವೀಪ ಎಂದರೆ ಸುತ್ತಲೂ ನೀರು, ಮಧ್ಯೆ ಭೂಭಾಗ ಇರುವುದರಿಂದ
ದ್ವೀಪ ಎಂದು ಕರೆಯುತ್ತಾರೆ.
ದ್ವೀಪ ಎಂದು ಕರೆಯುತ್ತಾರೆ.
ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿವೆ, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಭಾರತದ ರಾಜಧಾನಿ ದೆಹಲಿ.
ಭಾರತದ ನೆರೆಹೊರೆಯ ದೇಶಗಳು. ಭಾರತದ ಉತ್ತರಕ್ಕೆ ಚೀನಾ, ನೇಪಾಳ, ಭೂತಾನ್ ದೇಶಗಳಿವೆ. ವಾಯುವ್ಯಕ್ಕೆ ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ದೇಶಗಳಿವೆ. ಪೂರ್ವಕ್ಕೆ ಬಾಂಗ್ಲಾದೇಶ್, ಮ್ಯಾನ್ಮಾರ್ ದೇಶಗಳಿವೆ ಹಾಗೂ ದಕ್ಷಿಣಕ್ಕೆ ಶ್ರೀಲಂಕಾವಿದೆ.
ಭಾರತವು ಯಾವ ಅಕ್ಷಾಂಶಗಳ ಮಧ್ಯೆ ಬರುತ್ತದೆ ಎಂದರೆ ಎಂಟು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶಗಳ ಮಧ್ಯೆ ಬರುತ್ತದೆ.
ಭಾರತವು ಯಾವ ರೇಖಾಂಶದ ಮಧ್ಯೆ ಬರುತ್ತದೆ ಎಂದರೆ ಅರವತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶದ ಮಧ್ಯೆ ಬರುತ್ತದೆ.
ಭಾರತದ ಮೇಲೆ ಹಾದು ಹೋಗಿರುವ ಪ್ರಮುಖ ಅಕ್ಷಾಂಶ ಎಂದರೆ ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ.
ಭಾರತದ ಮೇಲೆ ಹಾದು ಹೋಗಿರುವ ಪ್ರಮುಖ ರೇಖಾಂಶ ಅಂದರೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ.
ಭಾರತದ ಒಟ್ಟು ಭೌಗೋಳಿಕ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಭಾರತದ ಭೂಗಡಿಯ ಉದ್ದ ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್. ಭಾರತದ ಜಲಗಡಿ ಭಾರತದ ಜಲಗಡಿಯ ಉದ್ದ ಆರು ಸಾವಿರದ ನೂರು ಕಿಲೋಮೀಟರ್, ದ್ವೀಪಗಳನ್ನು ಹೊರತುಪಡಿಸಿ. ದ್ವೀಪ ದ್ವೀಪಗಳನ್ನು ಸೇರಿಸಿ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್. ಭಾರತದ ಉತ್ತರದಿಂದ ದಕ್ಷಿಣಕ್ಕೆ ಇರುವ ಉದ್ದ ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಿಲೋಮೀಟರ್. ಪೂರ್ವದಿಂದ ಪಶ್ಚಿಮಕ್ಕೆ ಇರುವ ಉದ್ದ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್.
ಭಾರತದ ಪೂರ್ವದ ತುತ್ತ ತುದಿ ಅರುಣಾಚಲ ಪ್ರದೇಶದ ಕಿಬಿತು, ಪಶ್ಚಿಮದ ತುತ್ತ ತುದಿ ಅರು ಗುಜರಾತದ ಗುಹಾರ್ಮೋಟ್, ಉತ್ತರದ ತುತ್ತ ತುದಿ ಇಂದಿರಾ ಗೋಲ್, ದಕ್ಷಿಣದ ತುತ್ತ ತುದಿ ಇಂದಿರಾ ಪಾಯಿಂಟ್.